ಹಾಯ್, ಹಲೋ, ನಮಸ್ತೆ. Raithonnathi ಕೃಷಿ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಜಾನ್ ಡಿಸೋಜಾ, Raithonnathi ಕೃಷಿ ಸೇವಾ ಕೇಂದ್ರ, ಶಿರ್ವ. ಸ್ನೇಹಿತರೆ, ನಾನು ಇವತ್ತು ಮಾಡ್ತಿರುವಂತಹ ವಿಡಿಯೋ ಕರಾವಳಿ ಭಾಗದ ಭತ್ತದ ಕೃಷಿಯಲ್ಲಿ ಮಾಗಿ ಉಳುಮೆಯ ಮಹತ್ವ. ಹಾಗಾದ್ರೆ ಮಾಗಿ ಉಳುಮೆ ಅಂದರೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಮಾಗಿ ಉಳುಮೆ ಅಂದರೆ ಹಿಂಗಾರು ಬೆಳೆ ಕಟಾವಾದ ನಂತರ ಭತ್ತದ ಗದ್ದೆಗಳನ್ನು ಖಾಲಿ ಬಿಡುವ ಬದಲು ಆಳವಾಗಿ ಉಳುಮೆ ಮಾಡುವುದನ್ನು ನಾವು ಮಾಗಿ ಉಳುಮೆ ಅಂತ ಹೇಳ್ತೇವೆ. ಇದ್ಯಾವುದೇ ಹೊಸತಾಗಿ ಕಂಡುಕೊಂಡಂತಹ ತಂತ್ರಜ್ಞಾನವಲ್ಲ, ಬದಲಾಗಿ ಹಿಂದಿನ ಕಾಲದಿಂದಲೂ ಕೂಡ ನಮ್ಮ ಪೂರ್ವಜರು ಹಿಂದಿನ ಕಾಲದಿಂದಲೂ ಕೂಡ ಅನುಸರಿಸಿಕೊಂಡು ಬರ್ತಾ ಇದ್ರು. ಸಾಂಪ್ರದಾಯಿಕ ಕೃಷಿ ಪದ್ಧತಿಯ ಆಧುನಿಕ ರೂಪವೇ ಮಾಗಿ ಉಳುಮೆ ಅಂತ ನಾವು ಹೇಳ್ತೇವೆ. ಹಿಂದಿನ ಕಾಲದಿಂದ ಕೂಡ ಮಾಗಿ ಉಳುಮೆಗೆ ಸಂಬಂಧಪಟ್ಟಂತೆ ಹಲವಾರು ಗಾದೆ ಮಾತುಗಳು ಇವೆ. ಸಾಮಾನ್ಯವಾಗಿ ಕನ್ನಡ ಭಾಷೆಯಲ್ಲಿ ಬಡವನ ಮಾಗಿ ಬಲ್ಲಿದನ ಗೊಬ್ಬರಕ್ಕೆ ಸಮ ಅಂತ ಒಂದು ಕನ್ನಡದಲ್ಲಿ ಗಾದೆ ಮಾತು ಇದ್ರೆ, ನಮ್ಮ ತುಳುನಾಡಿನಲ್ಲಿ ಮಾಗಿ ಉಳುಮೆಗೆ ಕೂಡ ಪ್ರಾಮುಖ್ಯತೆ ಕೊಟ್ಟು ಒಂದು ಗಾದೆ ಮಾತು ಹೇಳ್ತಾ ಇದ್ದಾರೆ. ಕೃತಿಕೆ ಮಳೆಗೆ ಭತ್ತದ ಗದ್ದೆ ಚೆನ್ನಾಗಿ ಕಾದರೆ ಆ ವರ್ಷ ಭತ್ತದ ಗದ್ದೆಯಲ್ಲಿ ಬೆಳೆ ಜಾಸ್ತಿ ಅಂತ ಒಂದು ನಂಬಿಕೆ ಇದೆ. ಸೊ ಮಾಗಿ ಉಳುಮೆ ಎಂಬುದು ಯಾವುದು ಕೂಡ ಆಧುನಿಕ ತಂತ್ರಜ್ಞಾನದಿಂದ ಸಿದ್ಧಪಡಿಸಿದ್ದಲ್ಲ, ಬದಲಾಗಿ ನಮ್ಮ ಪೂರ್ವಜರು ತಲತಲಾಂತರ ಹಲವಾರು ವರ್ಷಗಳಿಂದ ಕೂಡ ನಡೆಸ್ತಾ ಬರ್ತಾ ಇದ್ರು. ಆದ್ರೆ ಇವಾಗ ಯಂತ್ರಗಳು ಬಂದ ಮೇಲೆ ಮಾಗಿ ಉಳುಮೆ ಮಾಡುವುದನ್ನು ಕೂಡ ನಾವು ಬಿಟ್ಟೇ ಬಿಟ್ಟಿದ್ದೇವೆ. ಸೊ ಮಾಗಿ ಉಳುಮೆಯ ಮಹತ್ವ ಏನು, ಅದನ್ನು ನಾವು ಪ್ರತಿ ವರ್ಷ ಯಾಕಾಗಿ ಮಾಡ್ಬೇಕಂತ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ನಾವು ರಾಸಾಯನಿಕಗಳ ಅತಿಯಾದ ಬಳಕೆ ಮತ್ತು ಅತಿ ಭಾರವಾದ ಕೃಷಿಯ ಯಂತ್ರಗಳನ್ನು ಬಳಸಿ ನಮ್ಮ ಭತ್ತದ ಗದ್ದೆಗಳು ಗಟ್ಟಿಯಾಗಿ ಹೋಗಿದೆ. ಸಿಮೆಂಟ್ ನೆಲದ ರೀತಿ ಗಟ್ಟಿಯಾಗಿ ಹೋಗಿದೆ. ಅದೇ ನಾವು ಮಾಗಿ ಉಳುಮೆ ಅಂತ ಮಾಡ್ತಾ ಹೋದ್ರೆ ನಮ್ಮ ಭತ್ತದ ಗದ್ದೆಗಳು ಆಳವಾಗಿ ಉಳುಮೆ ಮಾಡುವಾಗ ಮಣ್ಣು ಮೃದುವಾಗ್ತದೆ. ಮಣ್ಣು ಮೃದುವಾಗುದು ಒಂದು ಕಂಡೀಷನ್ ಆದ್ರೆ, ನಮ್ಮ ಮಣ್ಣಿನ ಒಳಗಡೆ ಅಂದ್ರೆ ಭತ್ತದ ಗದ್ದೆಯ ಮಣ್ಣಿನ ಒಳಗಡೆ ಗಾಳಿಯ ಸಂಚಾರ ಆಗ್ತದೆ. ಆವಾಗ ಗಾಳಿಯ ಸಂಚಾರವಾದಾಗ ಮಣ್ಣು ಜೀವಂತಿಕೆಯನ್ನೊಂದು ಪಡೆದುಕೊಳ್ತದೆ. ಮೂರನೇದಾಗಿ, ಹಿಂಗಾರು ಬೆಳೆಯ ಅಥವಾ ಹಿಂದಿನ ಬೆಳೆಯ ಅವಶೇಷಗಳು ನಮ್ಮ ಭತ್ತದ ಗದ್ದೆಯಲ್ಲಿ ನಾವು ಮಾಗಿ ಉಳುಮೆ ಮಾಡುವಾಗ ಮಣ್ಣಿನ ಒಳಗಡೆನೆ ಸೇರಲ್ಪಡ್ತದೆ. ಈ ತರ ಸೇರಲ್ಪಟ್ಟ ಹಿಂದಿನ ಬೆಳೆಯ ಅವಶೇಷಗಳು ಅಥವಾ ಕಳೆಯ ಗಿಡಗಳು ಯಾವುದೇ ಇರಲಿ ಮಣ್ಣಿನ ಒಳಗೆ ಸೇರಲ್ಪಟ್ಟಾಗ ಅವುಗಳು ನಮ್ಮ ಭತ್ತದ ಗದ್ದೆಯಲ್ಲಿ ನಮ್ಮ ಮಣ್ಣಿನಲ್ಲೇ ಆಳವಾಗಿ ಸೇರಿಕೊಂಡು ಕಾಲಕ್ರಮೇಣ ಸಾವಯವ ಇಂಗಾಲವಾಗಿ ಮಾರ್ಪಟ್ಟು ನಮ್ಮದೇ ಭತ್ತದ ಗದ್ದೆಗೆ ಅಥವಾ ನಮ್ಮದೇ ಇನ್ನೊಂದು ಬೆಳೆಗೆ ಪೋಷಕಾಂಶವನ್ನು ಒದಗಿಸಿಕೊಡುತ್ತದೆ. ಈ ಕಾರಣದಿಂದಾಗಿ ನಾವು ಮಾಗಿ ಉಳುಮೆ ಅಂತ ಮಾಡುವುದು ಅತಿ ಅವಶ್ಯಕವಾಗಿದೆ.
ಮಾಗಿ ಉಳುಮೆ ಮಾಡಿದ್ರೆ ನಮ್ಗೆ ಇನ್ನೊಂದು ಪ್ರಮುಖವಾದ ಪ್ರಯೋಜನ ಏನಂತ ಹೇಳಿದ್ರೆ, ಕಳೆ ಗಿಡಗಳ ನಿರ್ಮೂಲನೆ ಅಥವಾ ನಿಯಂತ್ರಣ ಕೂಡ ನಾವು ಮಾಡಬಹುದು. ಸಾಮಾನ್ಯವಾಗಿ ನಾವು ಕರಾವಳಿ ಭಾಗದಲ್ಲಿ ಹೆಚ್ಚಿನ ಎಲ್ಲ ಕಡೆ ಹೋದ್ರೆ ತುಂಬಾ ರೀತಿಯ ನಾನಾ ರೀತಿಯ ಕಳೆಗಳು ನಮ್ಮ ಭತ್ತದ ಗದ್ದೆಯಲ್ಲಿ ನಮ್ಮ ಕೃಷಿಕರಿಗೆ ತುಂಬಾ ಸಮಸ್ಯೆಯನ್ನು ಉಂಟು ಮಾಡ್ತದೆ. ತುಳು ಭಾಷೆಯಲ್ಲಿ ನಾವು ನಲ್ಲೆ ಅಂತ ಹೇಳ್ತೇವೆ, ಸೂಜಿ ಮಾವು ಅಂತ ಹೇಳ್ತೇವೆ, ತೇವು ಅಂತ ಹೇಳ್ತೇವೆ. ಈ ತರದ ಕಳೆಗಳು ನಮ್ಮ ಭತ್ತದ ಗದ್ದೆಗಳಲ್ಲಿ ತುಂಬಾ ಪ್ರಮಾಣದಲ್ಲಿ ಇದೆ. ಇವುಗಳ ನಿರ್ಮೂಲನೆ ಮಾಡುವುದು ಕೂಡ ತುಂಬಾ ಕಷ್ಟ ಸಾಧ್ಯ. ನಾವು ಒಂದೇ ರಾಸಾಯನಿಕ ಬಳಸಬೇಕು, ಇಲ್ಲದ್ರೆ ಕೆಲಸದವರನ್ನು ಹಿಡ್ಕೊಂಡು ನಾವು ಕೈಯಿಂದಲೇ ನಾವು ಕೀಳ್ಬೇಕಾಗ್ತದೆ. ಈ ತರದ್ದೆಲ್ಲ ಸಮಸ್ಯೆಗಳು ತುಂಬಾ ತುಂಬಾ ಪ್ರಮಾಣದಲ್ಲಿ ಇದೆ. ಆದ್ರೆ ನಾವು ಮಾಗಿ ಉಳುಮೆ ಮಾಡಿದ್ರೆ ಬೇಸಿಗೆ ಕಾಲದಲ್ಲಿ ಮಣ್ಣು ಮೇಲೆ ಕೆಳಗೆ ಅಂದ್ರೆ ಉಲ್ಟಾ ಪಲ್ಟಾ ಆಗ್ತದೆ. ಮಾಗಿ ಆಳವಾಗಿ ಉಳುಮೆ ಮಾಡುವಾಗ ಕೆಳಗಿದ್ದಂತಹ ಮಣ್ಣು ಮೇಲೆ ಬರ್ತದೆ, ಮೇಲಿದ್ದಂತಹ ಮಣ್ಣು ಕೆಳಗಡೆ ಹೋಗ್ತದೆ. ಈ ತರ ಆಗುವಾಗ ನಮ್ಮ ಹಿಂದಿನ ಬೆಳೆಯಲ್ಲಿ ಇದ್ದಂತಹ ಕಳೆ ಗಿಡಗಳು ಬೇರು ಮಣ್ಣಿನಿಂದ ಪ್ರತ್ಯೇಕವಾಗ್ತದೆ. ಅಂದ್ರೆ ಮಣ್ಣಲ್ಲಿ ಇರುವುದಿಲ್ಲ, ಅವುಗಳು ಮಣ್ಣಿನಿಂದ ಪ್ರತ್ಯೇಕವಾಗ್ತದೆ. ಮಾಗಿ ಉಳುಮೆ ಆದ ನಂತರ ಬಿಸಿಲು ಜೋರಾಗಿ ಬಿದ್ದಾಗ ಕಳೆಯ ಬೇರುಗಳು ಅಲ್ಲೇ ಸುಟ್ಟು ಹೋಗ್ತದೆ. ಅಂದ್ರೆ ಅವುಗಳು ಇನ್ನೊಂದ್ಸರಿ ಮಳೆ ಬಂದ್ರೂ ಕೂಡ ಚಿಗುರುವಂತಹ ಕ್ಷಮತೆಯನ್ನು ಕಳೆದುಕೊಳ್ತದೆ. ಹಾಗೇನೆ ಹಿಂದಿನ ಬೆಳೆಯಲ್ಲಿ ಭತ್ತ ಕಟಾವು ಆಗುವಾಗ ಕೆಲವು ನಾನಾ ರೀತಿಯ ಕಳೆಯ ಬೀಜಗಳು ಕೂಡ ನಮ್ಮ ಭತ್ತದ ಗದ್ದೆಯಲ್ಲಿ ಅದು ಸ್ಟೋರೇಜ್ ಆಗಿರ್ತದೆ. ಸ್ಟೋರೇಜ್ ಆದ ಬೀಜಗಳು ಕೂಡ ಮಾಗಿ ಉಳುಮೆ ಮಾಡುವಾಗ ಭೂಮಿಯ ಕೆಳಗ ಭಾಗದಲ್ಲಿ ಅಥವಾ ಒಳಭಾಗದಲ್ಲಿ ಇದ್ದಂತಹ ಕಳೆಯ ಬೀಜಗಳು ಭೂಮಿಯಿಂದ ಮೇಲೆ ಬರ್ತದೆ, ಬಿಸಿಲಿಗೆ ಒಣಗ್ತದೆ. ಒಣಗಿದ್ರೆ ಅವುಗಳು ಕೂಡ ಮೊಳಕೆ ಬರುವಂತಹ ಸಂಭಾವನೆ ಕಡಿಮೆ ಆಗ್ತದೆ. ಮಾಗಿ ಉಳುಮೆ ಮಾಡಿದ್ರೆ ನಾವು ಕಳೆಯ ನಿಯಂತ್ರಣವನ್ನು 50% ನಾವು ಕಡಿಮೆ ಅಂತೂ ಮಾಡಬಹುದು. ಮಾಗಿ ಉಳುಮೆ ಮಾಡಿದ್ರೆ ನಾವು ಕೀಟಗಳ ನಿಯಂತ್ರಣಗಳನ್ನು ಕೂಡ ನಾವು ಮಾಡಬಹುದು. ಸಾಮಾನ್ಯವಾಗಿ ಗಮನಿಸಬಹುದು, ಕೀಟಗಳು ಬೆಳೆ ನಮ್ದು ಕಟಾವಿನ ಹಂತ ಇರ್ಬೋದು ಅಥವಾ ನಾವು ಬೆಳೆಯನ್ನು ಹಾಕಿದಾಗ ಕೀಟಗಳು ಹುಟ್ಟುತ್ತಾ ಇರ್ತವೆ. ಅದೇ ಕೀಟಗಳು ಬೆಳೆ ಕಟಾವು ಆದ ನಂತರ ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ, ನಮ್ಮದೇ ಭತ್ತದ ಗದ್ದೆಯಲ್ಲಿ ಅವುಗಳು ಭತ್ತದ ಗದ್ದೆಯ ಮಣ್ಣಿನ ಅಡಿಭಾಗದಲ್ಲಿ ಕೋಶಾವಸ್ಥೆಯಲ್ಲಿ ಭತ್ತದ ಗದ್ದೆಯ ಅಡಿಭಾಗದಲ್ಲಿ ಇರ್ತದೆ. ಇವು ಇದೇ ಕೀಟಗಳು ಸಮಯಕ್ಕೆ ಸರಿಯಾಗಿ, ಅಂದ್ರೆ ಅವುಗಳಿಗೆ ಯಾವಾಗ ಹುಳ ಆಗ್ಬೇಕು, ಮರಿಯಾಗಿ ಆಗಿರ್ಬೇಕಂದ್ರೆ ನಾವು ಬೆಳೆಯನ್ನು ಯಾವಾಗ ನಾವು ನಾಟಿ ಮಾಡ್ತೇವೆ, ಬೆಳೆ ಯಾವಾಗ ಚೆನ್ನಾಗಿ ಚಿಗುರು ಬರ್ತದೆ ಆ ಸಮಯ ಅವುಗಳಿಗೆ ತಿಳಿದು ಅವುಗಳ ಆ ಹೊತ್ತಿನಲ್ಲೇ ಹುಳಗಳಾಗಿ ಅಥವಾ ಕೀಟಗಳಾಗಿ ನಮ್ಮದೇ ಬೆಳೆಗೆ ಬಾಧೆಯನ್ನು ಕೊಡ್ತದೆ. ಆದರೆ ಮಾಗಿ ಉಳುಮೆ ಮಾಡುವಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಣ್ಣಿನ ಅಡಿಭಾಗದಲ್ಲಿ ಇರುವಂತಹ ಕೀಟಗಳು, ಕೋಶಾವಸ್ಥೆಯಲ್ಲಿ ಇರುವ ಕೀಟಗಳು ಮತ್ತು ಅವುಗಳ ಮೊಟ್ಟೆಗಳು ಮಣ್ಣಿನಿಂದ ಮಣ್ಣನ್ನು ತಿರುವಿ ಹಾಕುವಾಗ, ಮಾಗಿ ಉಳುಮೆ ಮಾಡುವಾಗ ಮಣ್ಣನ್ನು ತಿರುವಿ ಹಾಕುವಾಗ ಮಣ್ಣಿನಿಂದ ಹೊರಭಾಗಕ್ಕೆ ಬರ್ತದೆ. ಸಾಮಾನ್ಯವಾಗಿ ನೀವು ಗಮನಿಸಿ, ನಾವು ಉಳುಮೆ ಮಾಡ್ತಾ ಇರುವಾಗ ಆ ಉಳುಮೆ ಮಾಡುವ ಯಂತ್ರದ ಹಿಂದೆ ಅಥವಾ ನಾವು ಪ್ರಾಣಿಗಳ ಕೋಣಗಳ ಹಿಂದೆನೆ ಬೆಳ್ಳಕ್ಕೆಗಳು ಅಂದ್ರೆ ನಾವು ಕೊಕ್ಕರೆ ಅಂತ ಹೇಳ್ತೇವೆ ಮತ್ತು ಇತರೆ ಹಕ್ಕಿಗಳು ಮಣ್ಣು ಪಲ್ಟಿಯಾಗಿ ಬೀಳುವಾಗ ಹಿಂದಿನಿಂದನೇ ಬರ್ತಾ ಇರ್ತವೆ. ಅಂದ್ರೆ ಈ ಹಕ್ಕಿಗಳು ಯಾಕೆ ಬರ್ತವೆ ಅಂತ ಹೇಳಿದ್ರೆ, ಕೋಶಾವಸ್ಥೆಯಲ್ಲಿ ಇರುವಂತಹ ಹುಳಗಳು ಮತ್ತು ಅವುಗಳ ಮೊಟ್ಟೆಗಳನ್ನು ಹೆಕ್ಕಿ ತಿನ್ಲಿಕ್ಕೆ ಹೆಚ್ಚಾಗಿ ಬರ್ತದೆ. ಅದೇ ನಾವು ಮಾಗಿ ಉಳುಮೆ ಮಾಡಿದರೆ ಮಣ್ಣಿನ ಅಡಿಭಾಗದಲ್ಲಿರುವಂತಹ ಹುಳಗಳ ಕೋಶಾವಸ್ಥೆಯಲ್ಲಿರುವಂತಹ ಹುಳಗಳು ಮತ್ತು ಅವುಗಳ ಮೊಟ್ಟೆಗಳು ಭೂಮಿಯ ಮೇಲಕ್ಕೆ ಬರ್ತದೆ. ಹಕ್ಕಿಗಳು ಹೆಕ್ಕಿಕೊಂಡು ಅವುಗಳನ್ನು ನಾಶ ಮಾಡ್ತವೆ. ಎಲ್ಲಿಯಾದ್ರೂ ಮೊಟ್ಟೆಗಳು ಉಳಿದಿದ್ರೆ ಮಾಗಿ ಉಳುಮೆ ಆದ ನಂತರ ಭೂಮಿಯಲ್ಲಿ ಅತಿಯಾದ ಬಿಸಿ ಅಂದ್ರೆ ಸೂರ್ಯನ ಶಾಖಕ್ಕೆ ಈ ಮೊಟ್ಟೆಗಳು ಅಥವಾ ಕೋಶಗಳು ಕೂಡ ಮೈಯೊಡ್ಡಿ, ಬಿಸಿಲಿಗೆ ಮೈಯೊಡ್ಡಿ ಅವುಗಳು ಅಲ್ಲೇ ಸುಟ್ಟು ಹೋಗ್ತದೆ. ಅಂದ್ರೆ ಇವುಗಳ ಜೀವನ ಚಕ್ರ ಕೋಶಾವಸ್ಥೆಯಿಂದ ಇನ್ನೊಂದ್ಸರಿ ಮರಿಯಾಗಿ ಹುಳಾಗುವ ಈ ಹಂತ ಏನು ಅಂತ ಹೇಳ್ತೇವೆ. ಕೋಶಾವಸ್ಥೆಯಲ್ಲಿ ಇವುಗಳ ನಿರ್ನಾಮ ಕೂಡ ಆಗ್ತದೆ. ಅಂದ್ರೆ ನಮ್ಮ ಮುಂದಿನ ಬೆಳೆಗೆ ನಾವು ಯಾವುದೇ ಕೀಟನಾಶಕ ಬಳಸದೇನೆ ಒಂದು ಶೇಕಡ 50ರಷ್ಟು ಪ್ರಮಾಣದಲ್ಲಿ ನಾವು ಕೀಟಗಳ ನಿರ್ಮೂಲನೆಯನ್ನು ನಾವು ಮಾಗಿ ಉಳುಮೆ ಮಾಡುವ ಮೂಲಕನೇ ನಾವು ಕಡಿಮೆಯನ್ನು ಮಾಡಬಹುದು. ನಮ್ಮ ಭತ್ತದ ಗದ್ದೆಯಲ್ಲಿ ಶಿಲೀಂಧ್ರಗಳ ನಿಯಂತ್ರಣ ನಿರ್ಮೂಲನೆಯನ್ನು ಕೂಡ ನಾವು ಮಾಗಿ ಉಳುಮೆ ಮಾಡುವ ಮೂಲಕ ಮಾಡಬಹುದು. ಸಾಮಾನ್ಯವಾಗಿ ನಾವು ಕರಾವಳಿ ಭಾಗದಲ್ಲಿ ಶಿಲೀಂಧ್ರಗಳಿಗೆ ನಂಜು ಅಂತ ಹೇಳ್ತೇವೆ. ನಂಜು, ಈ ನಂಜು ಹೇಗೆ ಇದೆ ಅಂತ ನಮ್ಗೆ ಗೊತ್ತಾಗುದು ಅಂತ ಹೇಳಿದ್ರೆ, ನಮ್ಮ ಭತ್ತದ ಗದ್ದೆಯಲ್ಲಿ ನಾವು ಬಿತ್ತನೆ ಮಾಡ್ತೇವೆ ಅಥವಾ ನಾಟಿ ಮಾಡ್ತೇವೆ. ನಮ್ಮ ಭತ್ತದ ಗದ್ದೆ ನಾವು ಎಷ್ಟೇ ತರಹದ ಒಳ್ಳೆಯ ಪೋಷಕಾಂಶಗಳನ್ನು ನೀಡಿದ್ರು ಕೂಡ ಈ ಗಿಡಗಳು ಚೆನ್ನಾಗಿ ಮೇಲಕ್ಕೆ ಬರುವುದಿಲ್ಲ. ಒಂದು ಹಳದಿಯಾಗಿ ಇರ್ತದೆ, ಯಾವಾಗ್ಲೂ ನೋಡಿದ್ರು ಹಳದಿಯಾಗಿ ಇರ್ತದೆ. ಒಂದು ಈ ತರ ಆಗುವುದಕ್ಕೆ ಸಮಸ್ಯೆಗೆ ಕಾರಣ ಏನಂತ ಹೇಳಿದ್ರೆ, ಒಂದು ಕೀಟಬಾಧೆ ಅಥವಾ ಶಿಲೀಂಧ್ರ ಬಾಧೆ. ಕೀಟಬಾಧೆ ನಮ್ಗೆ ಕಣ್ಣಿಗೆ ಕಾಣ್ತದೆ, ಎಲ್ಲಿಯಾದ್ರೂ ಕೀಟ ಉಂಟು, ನಾವು ಕೀಟನಾಶಕ ಕೊಟ್ಟರು ಕೂಡ ಕೀಟಬಾಧೆ ಕಡಿಮೆ ಆಗ್ತದೆ. ಆದ್ರೆ ಅದೇ ಶಿಲೀಂಧ್ರ ಬಾಧೆ ನಮ್ಗೆ ನಮ್ಮ ಮಣ್ಣಿನಲ್ಲಿ ಇದೆಯಾ ಇಲ್ವಾ ಅಂತ ನಮ್ಗೆ ಅದು ಕಣ್ಣಿಗೆ ಕಾಣುವುದಿಲ್ಲ. ಆದ್ರೂ ಕೂಡ ನಮ್ದು ಬೆಳೆಯ ಬೆಳವಣಿಗೆಯನ್ನು ಅವುಗಳು ಜಾಸ್ತಿ ಆಗ್ಲಿಕ್ಕೆ ಬಿಡುವುದಿಲ್ಲ ಒಂದು. ಇನ್ನೊಂದು, ಇಲ್ಲಿ ಹೆಚ್ಚಾಗಿ ನಾವು ನೇರ ಬಿತ್ತನೆ ಮಾಡುವ ಪದ್ಧತಿ ಇದೆ. ಎಷ್ಟು ಚೆನ್ನಾಗಿ ನಾವು ಮೊಳಕೆಯೊಡೆದ ಭತ್ತದ ಬೀಜವನ್ನು ನಾವು ಗದ್ದೆಗೆ ತಕೊಂಡು ಹೋಗಿ ನಾವು ನೇರ ಬಿತ್ತನೆ ಮಾಡಿದ್ರು ಕೂಡ ಮೊಳಕೆ ಬಂದ ಬೀಜ ನಮ್ಮ ಗದ್ದೆಯಲ್ಲಿ ಬೆಳೆಯುವುದಿಲ್ಲ, ಅಂದ್ರೆ ಮೊಳಕೆನೆ ಬರುವುದಿಲ್ಲ. ಸಾಮಾನ್ಯವಾಗಿ ನಾವು ಹೇಳ್ತೇವೆ, ಯಾವುದೋ ಒಂದು ಹುಳ ಅಥವಾ ಕೀಟ ಬಂದೆ ಈ ಭತ್ತದ ಗದ್ದೆಯ ಭತ್ತದ ಬೀಜವನ್ನು ಎಲ್ಲ ತಿಂದು ಹಾಕಿದೆ ಅಂತ. 50% ಚಾನ್ಸಸ್ ಅದು ಕೂಡ ಇದೆ, ಕೀಟ ಬಾಧೆ ಕೂಡ ಇರಬಹುದು. ನಾವು ನೇರ ಬಿತ್ತನೆ ಮಾಡಿದ್ದು ಮೊಳಕೆ ಬಾರದಿರ್ಲಿಕ್ಕೆ ಕೀಟ ಬಾಧೆ ಕೂಡ ಇರಬಹುದು. ಆದ್ರೆ 50% ಚಾನ್ಸಸ್ ಅಂತೂ 100% ಶಿಲೀಂಧ್ರದ ಬಾಧೆನೇ ಇದೆ. ಒಂದು, ನಾವು ಶಿಲೀಂಧ್ರ ನಾಶಕದಿಂದ ನಮ್ಮ ಬೀಜವನ್ನು ನಾವು ಉಪಚರಿಸಬೇಕು. ಆ ತರ ಮಾಡುವಾಗ ಕೂಡ ಶಿಲೀಂಧ್ರದ ಬಾಧೆಯನ್ನು ಕಡಿಮೆ ಮಾಡಬಹುದು. ಮಾಗಿ ಉಳುಮೆ ಮಾಡುವಾಗ ನಮ್ಮ ಭತ್ತದ ಗದ್ದೆಯಲ್ಲಿ ಶಿಲೀಂಧ್ರಗಳು ನಮ್ಮ ಭೂಮಿಯ ಅಡಿಭಾಗದಲ್ಲಿ ಅವುಗಳು ಜೀವಂತಿಕೆಯಿಂದ ಇರ್ತದೆ.
ನಾವು ಯಾವಾಗ ಮಾಗಿ ಉಳುಮೆ ಮಾಡ್ತೇವೆ ನೋಡಿ, ನಮ್ಮ ಭತ್ತದ ಗದ್ದೆಯ ಮಣ್ಣು ಭೂಮಿಯಿಂದ ಮೇಲ್ಭಾಗಕ್ಕೆ ಬರ್ತದೆ. ಜೊತೆಗೆ ಅದೇ ತರ ಭೂಮಿಯ ಅಡಿಭಾಗಕ್ಕೆ ಉತ್ತಮವಾದ ಗಾಳಿ ಹೋಗ್ತದೆ. ಈ ತರ ಇರುವಾಗ ಶಿಲೀಂಧ್ರಗಳು ಆಟೋಮೆಟಿಕ್ ಆಗಿ ನಿಯಂತ್ರಣ ಭತ್ತದ ಗದ್ದೆಯಲ್ಲಿ ನಾವು ಮಾಡಬಹುದು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಮಾಗಿ ಉಳುಮೆಗಾಗಿ ನಮ್ಮ ಸಂಸ್ಥೆಯಿಂದ, ಅಂದ್ರೆ Raithonnathi ಕೃಷಿ ಸೇವಾ ಕೇಂದ್ರ ಶಿರ್ವ, ನಮ್ಮ ಸಂಸ್ಥೆಯಿಂದ ನಿಮಗೆ ಯಾವ ರೀತಿಯ ಸಹಾಯವನ್ನು ನಾವು ನೀಡ್ತೇವೆ ಅಥವಾ ಒದಗಿಸ್ತೇವೆ ಅಂತ. ಒಂದು, ಕೃಷಿಗೆ ಸಂಬಂಧಿಸಿದ ಮಾಹಿತಿಯನ್ನು ನಾವು ನಿಮ್ಗೆ ನೀಡ್ತೇವೆ. ಎರಡನೇದು, ಮಾಗಿ ಉಳುಮೆ ಮಾಡಲಿಕ್ಕೆ ಬೇಕಾದಂತಹ ಡಿಸ್ಕ್ ಹೆರೋ ಅಥವಾ ಕಲ್ಟಿವೇಟರ್, ಈ ಯಂತ್ರಗಳನ್ನು ಕೂಡ ನಾವು ನಮ್ಮ ಸಂಸ್ಥೆಯಿಂದ ರೈತರಿಗೆ ನಾವು ಒದಗಿಸ್ತೇವೆ. ಮಾಗಿ ಉಳುಮೆ ಆದ ನಂತರ ನಮ್ಮ ಭತ್ತದ ಗದ್ದೆ ಸಾಮಾನ್ಯವಾಗಿ ತುಂಬಾ ಮೃದುವಾಗ್ತದೆ. ಅಂದ್ರೆ ನಾವು ಆಳವಾಗಿ ಉಳುಮೆ ಮಾಡುವುದರಿಂದ ಭತ್ತದ ಗದ್ದೆಗಳು ತುಂಬಾ ಅಂದ್ರೆ ತುಂಬಾ ಮೃದುವಾಗ್ತದೆ. ನಾವು ನೆಟ್ಟಂತಹ ಪೈರು ಅಥವಾ ಬಿತ್ತಿದಂತಹ ಪೈರು ಅವುಗಳಿಗೆ ತುಂಬಾ ಮಣ್ಣು ತುಂಬಾ ಮೃದುವಾಗಿ ಇರುವ ಕಾರಣ ತುಂಬಾ ಆಳದವರೆಗೆ ಬೇರು ಬಿಡ್ಲಿಕ್ಕೆ ಅವುಗಳಿಗೆ ತುಂಬಾ ಅನುಕೂಲ ಆಗ್ತದೆ. ಅಂದ್ರೆ ನಾವು ಪೋಷಕಾಂಶ ಬೇರು ತುಂಬಾ ವಿಸ್ತಾರವಾಗಿ ಬೆಳೆಯುವ ಕಾರಣ ನಮ್ಮ ಬೆಳೆಗೆ ಪೋಷಕಾಂಶ ಕೂಡ ಹೀರ್ಲಿಕ್ಕೆ ತುಂಬಾ ಸಹಕಾರಿಯಾಗ್ತದೆ. ಅದರಿಂದ ಮಾಗಿ ಉಳುಮೆ ಅತಿ ಅವಶ್ಯಕವಾಗಿ ನಾವು ಮಾಡ್ಲೇಬೇಕು. ಮಾಗಿ ಉಳುಮೆ ಮಾಡುವುದರಿಂದ ಅನನುಕೂಲ ಅಂತೂ ಯಾರಿಗಂತೂ ಆಗುದಿಲ್ಲ. ಒಂದ್ಸರಿ ಖರ್ಚು ಒಂದು ಸ್ವಲ್ಪ ಆಗ್ಬೋದು ಮಾಗಿ ಉಳುಮೆಗಾಗಿ. ಆದರೆ ನೀವು ಒಂದ್ಸರಿ ಮಾಗಿ ಉಳುಮೆ ಮಾಡಿದ್ರೆ, ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಾಗಿ ಉಳುಮೆ ಮಾಡಿದ್ರೆ ನಿಮ್ಗೆ ಮಳೆಗಾಲದಲ್ಲಿ ರೋಟೋವೇಟರ್ಗೆ, ಅಂದ್ರೆ ಮೊದಲ ಉಳುಮೆಗೆ ರೋಟೋವೇಟರ್ ನಿಮ್ಗೆ ಜಾಸ್ತಿ ಸಮಯ ತಕೊಳ್ಳುದಿಲ್ಲ. ರೋಟೋವೇಟರ್ ನಿಮ್ಗೆ ತುಂಬಾನೇ ಬೇಗವಾಗಿ ನಮ್ಮ ಮಣ್ಣನ್ನು ನಿಮ್ಗೆ ಇನ್ನೊಂದು ಬೆಳೆಗೆ ರೆಡಿ ಮಾಡಿ ಕೊಡ್ತದೆ. ಅದರಿಂದ ರೈತ ಬಾಂಧವರು ಇನ್ನೂ ಕೂಡ ಸಮಯ ಮೀರ್ಲಿಲ್ಲ. ರೈತ ಬಾಂಧವರು ಮಾಗಿ ಉಳುಮೆಯನ್ನು ನಿಮ್ಮ ಗದ್ದೆಯಲ್ಲಿ ಒಂದು ಬಾರಿ ಅದು ಪ್ರಯತ್ನಿಸಿ, ಉತ್ತಮವಾದ ರಿಸಲ್ಟ್ ಅಂತೂ 100% ಬರ್ತದಂತ ನಾವು ಹೇಳ್ತೇವೆ. ನಾನು ನಿಮ್ಗೆ ನೀಡಿದಂತಹ ಮಾಹಿತಿಗಳು ತುಂಬಾ ಇಷ್ಟವಾಗಿದ್ರೆ ಅಥವಾ ನಿಮ್ಗೆ ಪ್ರಯೋಜನಕ್ಕೆ ಬಂದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಇತರ ರೈತ ಬಾಂಧವರ ಜೊತೆಗೂ ಕೂಡ ಶೇರ್ ಮಾಡಿ.